ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು soukhyagaonkar. ಅನಾಮಿಕ ಸಾಕ್ಷಿದಾರನ ಮನೆಯಲ್ಲಿ ನಡೆದಿದ್ದೇನು? ಈಗ ಸ್ಫೋಟಕ ವಿಚಾರಗಳು ಬಹಿರಂಗಗೊಳ್ತಾ ಇರೋದು. S I T enquiry ಶುರುವಾಗಿದೆ ಈ ಹೊತ್ತಲ್ಲಿ. ಹಾಗಾದ್ರೆ ಆ ಹುಡುಗಿಗೆ ಯಾವ ರೀತಿಯ ಸಮಸ್ಯೆಯನ್ನ ಮಾಡಲಾಗಿತ್ತು? ಪ್ರಣವ್ ಮೊಹಾಂತಿಯವರ ಎದುರು ತೆರೆದುಕೊಂಡ ಸತ್ಯ, ಶಂಕಿತ ಆರೋಪಿಗಳ ಬೆನ್ನು ಬಿದ್ದೇ ಬಿಡ್ತು S I T team. Details ಇಡ್ತಾ ಹೋಗ್ತೀವಿ ಲೇಟೆಸ್ಟ್ ಅಪ್ಡೇಟ್ ಬಗ್ಗೆ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಪ್ರಣವ್ ಮೊಹಾಂತಿ ಅವರು ಈಗಾಗಲೇ ವಿಚಾರಣೆಗೆ ಧುಮುಕಿದ್ದಾರೆ. ಸ್ವತಃ ಅವರೇ ಈಗ ಸಾಕ್ಷಿದಾರನ ಪೂರ್ವ ಪರ ಹಲವಾರು ಅನುಮಾನಗಳ ಬಗ್ಗೆ ಸತ್ಯವನ್ನ ಹೊರಗೆ ತೆಗೆಯುವಂತಹ ವಿಚಾರ ಮಾಡ್ತಿದ್ದಾರೆ. ಅನುಚೇತ್ ಮತ್ತು ಜಿತೇಂದ್ರ ಕುಮಾರ್ ಅವರು ನಿನ್ನೆ ಎಂಟು ಗಂಟೆಗಳ ಸುದೀರ್ಘ ವಿಚಾರಣೆ ನಡೆಸಿದ್ದಾರೆ. ಇವತ್ತು ಪ್ರಣವ್ ಮೊಹಂತಿ ಅವರು ಕೂಡ ಸೇರ್ಕೊಂಡಿರೋದು. ಸದ್ಯಕ್ಕೆ ಈ ಕ್ಷಣಕ್ಕೆ ಏನಾಗಬಹುದು, ಸದ್ಯದ ಬೆಳವಣಿಗೆ ನೋಡ್ತಾ ಇದ್ರೆ ದೂರುದಾರನನ್ನ ಯಾವುದೇ ಕ್ಷಣದಲ್ಲಿ ವಶಕ್ಕೆ ಪಡೆಯಬಹುದು S I T. ಅಂದ್ರೆ S I T ಆತನನ್ನ ವಶಪಡಿಸಿಕೊಂಡು ಆತನ ಮೇಲೇನೆ ಒಂದು ಪ್ರಕರಣವನ್ನ ದಾಖಲಿಸುವಂತಹ ಸಂಭವ ಇರುತ್ತೆ. ಯಾಕಂದ್ರೆ ಆತ ಆ ಪ್ರಕ್ರಿಯೆಯನ್ನ ಮಾಡಿದ, ಆತ ಮಾಡಿಸಿದವರು ಬೇರೆ, ಆತ ಏನು ತನ್ನ ಬಳಿ ಇರುವಂತಹ ಎಲ್ಲ ಸತ್ಯವನ್ನ ಹೊರಗಡೆ ಇಟ್ಟು ತಪ್ಪೊಪ್ಪಿಗೆ ಮಾಡಿಕೊಳ್ಳುವಂತಹ ಪ್ರಕ್ರಿಯೆ ಆಗಿ ಆಮೇಲೆ ಯಾರ್ಯಾರು ಆರೋಪಿಗಳಿದ್ದಾರೋ ಅಲ್ಲಿಗೆ S I T ತಂಡ ತಲುಪತ್ತೆ. ಅಂದ್ರೆ ಮೊದಲು ಈಗಿರೋ ವ್ಯಕ್ತಿ ಆತ, ಆತನಿಂದ ಪ್ರಕ್ರಿಯೆ ಮಾಡಿಸಲಾಗಿದೆ ಅಂದ್ರೆ ಆತನದ್ದು ಪಾಲಿರತ್ತೆ, ಶಿಕ್ಷೆ ಮತ್ತೊಂದು ನ್ಯಾಯಾಲಯದಲ್ಲಿ ಆಗತ್ತೆ ಅದು ಸಾಬೀತಾದ್ರೆ. ಸೊ ಈಗ ದೂರುದಾರನನ್ನ ವಶಕ್ಕೆ ಪಡೆಯುವಂಥ ದಟ್ಟ ಸಾಧ್ಯತೆ ಇದೆ ಸದ್ಯಕ್ಕೆ ಡೀಟೇಲ್ಸ್ ಅನ್ನ ನೋಡ್ತಾ ಇದ್ರೆ. ಈವರೆಗೆ ನಡೆದ ವಿಚಾರಣೆಯಲ್ಲಿ ತಲೆಬುರುಡೆ ತೆಗೆದಿದ್ರ ಬಗ್ಗೆನೆ ಆ ಬಹಳ ಆಳವಾಗಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಹೇಗೆ ನೀನೊಬ್ಬನೇ ತೆಗೆಯೋಕ್ ಸಾಧ್ಯ? ವಿಡಿಯೋ ಮಾಡಿದ್ದಾರಲ್ವಾ ತೆಗೆಯುವಾಗ, ಯಾರು ವಿಡಿಯೋ ಮಾಡಿದ್ದಾರೆ, ಎಷ್ಟು ಜನ ಬಂದಿದ್ರು, ಮತ್ತು ನಿನಗೆ ಯಾವ ರೀತಿ ಒತ್ತಡ ಇದೆ ಈ ಕೇಸನ್ನ ಹೊರಗಡೆ ತರೋದಿಕ್ಕೆ, ಮತ್ತು ಆವತ್ತು ಎಷ್ಟು ಒತ್ತಡ ಇತ್ತು ಈ ಎಲ್ಲ ಕೆಲಸಗಳನ್ನ ಮಾಡೋದಿಕ್ಕೆ, ಇದ್ರ ಸುತ್ತ ಪ್ರಣವ್ ಮೊಹಾಂತಿ ಅವರು ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳ್ತಾ ಇದ್ದಾರೆ ಅನ್ನೋದು ಗೊತ್ತಾಗಿದೆ. ಈಗ ಮಧ್ಯಂತರವಾಗಿ ನ್ಯಾಯಾಲಯದ ಮೊರೆ ಹೋಗಿ ಒಂದಿಷ್ಟು ಕಾನೂನು ಪ್ರಕ್ರಿಯೆ ನಡೆಸಬಹುದು S I T ತಂಡ. ಸೊ ಪ್ರಣವ್ ಮೊಹಂತಿ ಅವರು ಏನೇನು ಪ್ರಶ್ನೆಗಳನ್ನು ಕೇಳಿದ್ದಾರೆ ಮತ್ತು ಆ ಸಂದರ್ಭದಲ್ಲಿ ದೂರುದಾರ ಸಾಕ್ಷಿ ಈ ಹೇಳ್ತೀನಿ ಅಂತ ಬಂದಿರುವ ಅನಾಮಿಕ ವ್ಯಕ್ತಿಯ ಕುಟುಂಬದಲ್ಲಿ ಏನಾಗಿದೆ, ಅದು ಈಗ ಅತ್ಯಂತ ಶಾಕಿಂಗ್ ವಿಚಾರ ಹೊರಗಡೆ ಬರ್ತಾ ಇರೋದು ನೋಡಿ. ದೂರಿನಲ್ಲೂ ಕೂಡ ಕೆಲ ಅಂಶಗಳನ್ನ ಆತ ಬರೆದಿದ್ದ. ಈಗ ಆ ವಿಚಾರದಲ್ಲಿ ಬಹಳ ಆಳವಾಗಿ ಡೀಟೇಲ್ಸ್ ಅನ್ನ S I T ತಂಡ ಕಲೆ ಹಾಕಿದೆ. ಈ ವ್ಯಕ್ತಿಗೆ ತನಗೆ ಸಿಗುವಂತ ಶವಗಳು ಹೆಣ್ಣು ಮಕ್ಕಳದ್ದು, ಹೆಣ್ಣು ಮಕ್ಕಳು ಬರೀ ಸತ್ತಿರೋದಲ್ಲ, ಆ ದೇಹ ನೋಡಿದ್ರೆ ದೌರ್ಜನ್ಯ, ಲೈಂಗಿಕ ದೌರ್ಜನ್ಯ ನಡೆದಿರೋ ರೀತಿಯಲ್ಲಿ ಆತನಿಗೆ ಕಾಣಿಸಿತ್ತು. ಅದನ್ನು ದೂರಲ್ಲಿ ಬರೆದಿದ್ದಾನಲ್ಲ.
ಅಷ್ಟೇ ಅಲ್ಲ, ಅದು ಎಲ್ಲಿ ತನಕ ಬಂದಿತ್ತಂದ್ರೆ ಈ ವ್ಯಕ್ತಿಯ ಮೇಲ್ವಿಚಾರಕನ ಜೊತೆಗಿದ್ದವರು, ಸಂಪರ್ಕದಲ್ಲಿದ್ದವರು, ಈತನ ಕೆಲಸ ಕಾರ್ಯ ಇನ್ಸ್ಟ್ರಕ್ಟ್ ಮಾಡ್ತಿದ್ದವರೇನೋ, ಅವರಿಂದ ಈ ಸಾಕ್ಷಿದಾರನ ಮನೆಯ ಹೆಣ್ಣು ಮಗಳಿಗೂ ತೊಂದರೆಯಾಗಿತ್ತು ಅನ್ನುವಂಥ ವಿಚಾರ. ಅದರ ಬಗ್ಗೆ ಈಗ S I T ಪ್ರಶ್ನೆ ಕೇಳ್ತಾ ಇದೆ. ಯಾವಾಗ, ಯಾವ ವರ್ಷದಲ್ಲಿ ನಿಮ್ಮ ಮನೆಯ ಹೆಣ್ಣು ಮಗಳಿಗೆ ತೊಂದರೆ ಆಯ್ತು, ಯಾರಿಂದ, ಮತ್ತು ಪರ್ಟಿಕ್ಯುಲರ್ ಆಗಿ ಅವ್ರಿಗೆ ಸಂಬಂಧಪಟ್ಟವರು ಅಂದ್ರೆ ಯಾರಿಂದ ತೊಂದರೆಯಾಯ್ತು, ಹಾಗೆ ಯಾವ ವಯಸ್ಸಿನ ಹುಡುಗಿ ಆಕೆ ಅಂದ್ರೆ ಬಾಲಕಿಗೆ ಅಂತ ಬರೆದಿರೋದು. ಸೊ ಆತನ ಕುಟುಂಬದ ಬಾಲಕಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ನನ್ನ ಕುಟುಂಬದೊಂದಿಗೆ Dharmasthala ಬಿಟ್ಟು ಓಡ್ ಹೋಗೋದಕ್ಕೆ ಕಾರಣ ಇದು ಒಂದು ಹೌದು. ಒಂದು, ಆತ ಆಘಾತಕ್ಕೆ ಒಳಗಾಗಿದ್ದ, ದಿನೇ ದಿನೇ ವರ್ಷದಿಂದ ವರ್ಷಕ್ಕೆ ಇಷ್ಟು ಶವಗಳನ್ನ ಹೂತು ಅನ್ನೋ ಅರ್ಥ ಆತನ ಪತ್ರ ದೂರನ್ನ ನೋಡಿದ್ರೆ. ಇನ್ನೊಂದು, ಆತನ ಕುಟುಂಬದ ತನಕನೂ ಬಂದ್ಬಿಡ್ತು. ಮೇಲ್ವಿಚಾರಕನ ಸಂಪರ್ಕದಲ್ಲಿದ್ದ ವ್ಯಕ್ತಿಯೊಬ್ಬನಿಂದ ನನ್ನ ಕುಟುಂಬದ ಬಾಲಕಿಗೆ ಲೈಂಗಿಕ ಕಿರುಕುಳ ಆಗಿತ್ತು. ಹಾಗಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ಯಾರಿಗೂ ಗೊತ್ತಿರೋರು, ತುಂಬಾ ಆಪ್ತರು ಅಂತಾನು ಯಾರನ್ನೂ ನಂಬದೆ, ಯಾರಿಗೂ ಸುಳಿವು ಕೊಡದೆ ಊರು ಬಿಟ್ಟು ಎಲ್ಲೋ ಹೋಗಿ ತಲೆಮರೆಸ್ಕೊಂಡೆ ಅನ್ನೋದಲ್ವಾ. ಸೊ ಪ್ರಣವ್ ಮೊಹಂತಿ ಅವರು, ಡಿ ಜಿ ಪಿ ಪ್ರಣವ್ ಮೊಹಂತಿ ಅವರು ಇದೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ಯಾರು ಯಾವ ರೀತಿಯಲ್ಲಿ ದೌರ್ಜನ್ಯ ಮಾಡಿದ್ದಾರೆ ನಿನ್ನ ಕುಟುಂಬದ ಆ ಹೆಣ್ಣು ಮಗಳಿಗೆ ಅನ್ನೋದರ ಬಗ್ಗೆ. ಹಾಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನೀವು ಅನುಭವಿಸಿದ್ದ ಮಾನಸಿಕ ಹಿಂಸೆ ಯಾವ ರೀತಿ ತೀವ್ರವಾಗಿತ್ತು, ಈ ಮಾನಸಿಕ ಹಿಂಸೆ ಯಾವುದಾದ್ರೂ ವ್ಯಕ್ತಿಯಿಂದ ನಿರ್ದಿಷ್ಟವಾಗಿ ಆಗಿತ್ತ ಮತ್ತು ಅವರು ಯಾರ ಸಂಪರ್ಕದಲ್ಲಿ ಇದ್ರು ನಿನಗೆ ಮಾನಸಿಕ ಹಿಂಸೆಯನ್ನು ಕೊಟ್ಟಿದ್ದ ವ್ಯಕ್ತಿ? ಲೈಂಗಿಕ ಕಿರುಕುಳವಾದ ಕುಟುಂಬದ ಬಾಲಕಿ ಅಂದ್ರೆ ಏನು ಸಂಬಂಧ ನಿನ್ನ ನಿನಗೆ ಡೈರೆಕ್ಟ್ ಆಗಿ? ಆ ಸಂದರ್ಭದಲ್ಲಿ ಬಾಲಕಿಯ ವಯಸ್ಸೆಷ್ಟು, ಲೈಂಗಿಕ ಕಿರುಕುಳ ಕೊಟ್ಟಂತ ವ್ಯಕ್ತಿ ಯಾರು, ಅವರು ಹೇಗೆ ನಿಮ್ಮ ಕುಟುಂಬದ ಸಂಪರ್ಕಕ್ಕೆ ಬಂದಿದ್ರು? ಡಿಸೆಂಬರ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯಾವ ಡೇಟು ಆ ಧರ್ಮಸ್ಥಳದಿಂದ ನೀವು ಹೊರಗಡೆ ಹೋಗಿದ್ದು? ನೀವು ಮತ್ತು ನಿಮ್ಮ ಕುಟುಂಬದ ಸದಸ್ಯರು ಎಲ್ಲರೂ ಸೇರಿ ಹೋದ್ರ? ಯಾರ್ಯಾರು ಹೋದ್ರಿ ಈ ಊರ್ ಬಿಟ್ಟು? ಇದೆಲ್ಲ ಪ್ರಣವ್ ಮೊಹಂತಿ ಅವರು ಕೇಳಿದಂಥ ಪ್ರಶ್ನೆಗಳು. ತಕ್ಷಣವೇ ಆಗ ಪೊಲೀಸರನ್ನ ಯಾಕೆ ಸಂಪರ್ಕ ಮಾಡಲಿಲ್ಲ? ನಿಮಗೆ ರಕ್ಷಣೆ ಸಿಗುವಂತಹ ನಂಬಿಕೆ ಇರ್ಲಿಲ್ವಾ? ನೆರೆ ರಾಜ್ಯದಲ್ಲಿ ತಲೆಮರೆಸ್ಕೊಂಡಿದ್ದೀರಿ ಅಂದ್ರೆ ನೀವು ಯಾವ ರಾಜ್ಯಕ್ಕೆ ಹೋಗಿದ್ರಿ ಆಗ? ತಲೆಮರೆಸಿಕೊಂಡು ಬದುಕಿದ ಸಮಯದಲ್ಲಿ ನಿಮ್ಮ ಕುಟುಂಬದವರು ಸುರಕ್ಷಿತವಾಗಿ ಇದ್ರಾಗ? ಆ ಸಮಯದಲ್ಲಿ ನಿಮ್ಮನ್ನು ಯಾರಾದ್ರೂ ಹುಡುಕಾಟ ನಡೆಸಿದ್ರು ಅಥವಾ ಬೆದರಿಕೆ ಹಾಕಿರೋದು ಅಂಥದ್ದೇನಾದ್ರೂ ಗಮನಕ್ಕೆ ಬಂದಿದ್ಯಾ, ಅನುಭವ ಆಗಿದ್ಯಾ? ನೀವು ಈ ಕಿರುಕುಳ ಅಥವಾ ಹಿಂಸೆ ನಡೆಸಿದ ವ್ಯಕ್ತಿಗಳನ್ನು ಗುರುತಿಸೋದಿಕ್ಕೆ ಸಾಧ್ಯ ಇದೆಯಾ ಈಗ? ಅಂದ್ರೆ ಯಾರೋ ಒಬ್ಬರ ಮೇಲೆ ಆರೋಪ ಮಾಡಿರಬಹುದು, ಆದ್ರೆ ಅವರ ಸಂಪರ್ಕದಲ್ಲಿದ್ದವರ ಮೂಲಕ ಈ ವ್ಯಕ್ತಿಗೆ ಇನ್ಸ್ಟ್ರಕ್ಷನ್ ಬರ್ತಾ ಇದ್ರೆ ಆ ಮಧ್ಯವರ್ತಿಯನ್ನ ಗುರುತಿಸೋದಿಕ್ಕೆ ಸಾಧ್ಯವಾ ಅಂತಾನೂ ಇರಬಹುದು. ಈ ರೀತಿ ಬಹಳ ಡೀಟೇಲ್ ಆಗಿ ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ ಪ್ರಣವ್ ಮೊಹಂತಿ ಅವರು. ದೂರುದಾರನನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ತಲೆಬುರುಡೆಯನ್ನ ಏನು ತಗೊಂಡು ಬಂದಿದ್ದಾರಲ್ಲ, ಆ ವಿಚಾರದ ಹಿನ್ನೆಲೆ ಕೆದಕಿ ಈಗ ಅಧಿಕಾರಿಗಳು ಬುರುಡೆ ಹೊರ ತೆಗೆದಿರುವಂತಹ ಕೃತ್ಯ ಕಾನೂನು ಬಾಹಿರ ಆಗತ್ತೆ, ಅದನ್ನ ನಿನ್ನೆನೆ ಹೇಳಿದ್ದಾರೆ. ಈ ರೀತಿ ಒಂದು ಸಲ ದೇಹವನ್ನ ಹೂಳಿದ ಮೇಲೆ ಅದನ್ನು ಹೊರ ತೆಗೆಯೋದು ತಪ್ಪು ಅಂತ ಗೊತ್ತಾ ಗೊತ್ತಿಲ್ವಾ, ಅದರ ಪರಿಣಾಮ ಏನಾಗತ್ತೆ ಅಂತ ಗೊತ್ತಾ ನಿನಗೆ ಅಂತಾನೂ ಕೇಳಿದ್ದಾರೆ. ಹಾಗಾಗಿ ಆ ಪ್ರಕ್ರಿಯೆ ಈತ ಮಾಡಿರೋದ್ರಿಂದಾಗಿ ಈ ವ್ಯಕ್ತಿಯನ್ನ ಈಗ ಅರೆಸ್ಟ್ ಮಾಡುವಂಥ ದಟ್ಟ ಸಾಧ್ಯತೆ ಇದೆ. ಆಮೇಲೆ ಆ ವ್ಯಕ್ತಿ ಉತ್ತರ ಕೊಡ್ತಿರೋದು, ನನಗೆ ಬೇರೆ ಆಪ್ಷನ್ನೇ ಇರಲಿಲ್ಲ, ಈ ಸತ್ಯವನ್ನ ಹೊರಗಡೆ ತರೋದಕ್ಕೆ ನನ್ನ ಬಳಿ ಸಾಕ್ಷಿ ಇದೆ ಅಂತ ಹೇಳದೆ ಜನರನ್ನ ನಂಬಿಸೋದಕ್ಕೂ ಸಾಧ್ಯ ಇರಲಿಲ್ಲ, ಹಾಗಾಗಿ ಮಾಡಿದೆ ಅಂತ ಆತನ ವರ್ಷನ್. ಆದ್ರೆ ಕಾನೂನಿನ ಪ್ರಕಾರ ಅದು ಅಪರಾಧ, ಸೊ ವಶಕ್ಕೆ ಪಡೆದು ಮುಂದಿನ ಪ್ರಕ್ರಿಯೆಗಳು ಆಗಬಹುದು. ಬಹುತೇಕ ಈಗ ಎಸ್ I T ವಿಚಾರಣೆ ನಡೆದ ಬಳಿಕ ಆತನನ್ನು ವಶಕ್ಕೆ ಪಡಿತಾರೆ ನ್ಯಾಯಾಲಯದ ಮೊರೆ ಮೊರೆ ಹೋಗಿ. ಮೂಲಗಳ ಮಾಹಿತಿ ಪ್ರಕಾರ ಆ ವ್ಯಕ್ತಿ ನಾನು ಏನೇ ಬಂದ್ರೂ ಹೆದರಲ್ಲ, ಎಲ್ಲದಕ್ಕೂ ರೆಡಿ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಈಗ ಎಸ್ I T ಅವ್ರು ಕೇಳ್ತಿರೋದು, ನೀವು ಒಬ್ಬರೇ ಬಂದಿದ್ದೀರಾ ಅಥವಾ ನಿಮ್ಮ ಕುಟುಂಬ ಕೂಡ ಇದೆಲ್ಲ ಎದುರಿಸೋದಕ್ಕೆ ರೆಡಿ ಇದೆಯಾ? ನೀವು ಕುಟುಂಬಸ್ಥರ ಸಹಮತನೂ ತಗೊಂಡು ನಾನು ಇಂಥದ್ದೊಂದು ಹೆಜ್ಜೆ ಇಡ್ತಾ ಇದ್ದೀನಿ ಅಂತ ಮುಂದೆ ಬಂದಿರೋದಾ ಅಂತ ಕೂಡ ಕೇಳ್ತಿದ್ದಾರೆ. ಇದು ಕೇಸ್ನಲ್ಲಿ ಸದ್ಯ ನಡೀತಾ ಇರುವಂತಹ ಡೀಟೇಲ್ಸು, ವಿಚಾರಣೆಯ ಮಾಹಿತಿಗಳು. ಮತ್ತೊಂದು ಕಡೆ ಅತ್ಯಂತ ಮಹತ್ವವಾದ ಬೆಳವಣಿಗೆ ಆಗ್ತಾ ಇದೆ. ಎಸ್ I T ಏನ್ ಮಾಡ್ತಾ ಇದೆ ಅಂದ್ರೆ, ಈಗ ಶಂಕಿತ ಆರೋಪಿಗಳ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕೋ ಕೆಲಸ ಕೂಡ ಪ್ಯಾರಲಲ್ ಆಗಿ ಶುರುವಾಗಿದೆ. ಅಂದ್ರೆ ಶಂಕಿತ ಆರೋಪಿಗಳು ಅಂದ್ರೆ ಈ ವ್ಯಕ್ತಿಯ ಸ್ಟೇಟ್ಮೆಂಟ್ ಇರಬಹುದು, ಮೇಲ್ನೋಟಕ್ಕೆ ಈ ಪ್ರಕರಣಕ್ಕೆ ಇಂಥವ್ರು ಕಾರಣ, ಇಂಥವ್ರ ಕೈವಾಡ, ಇಂಥವ್ರು ಮೇಲ್ವಿಚಾರಕರು ಅಂತ ಸುಳಿವು ಸಿಕ್ಕಿದ್ರೆ ಈಗ ಅವರು ಎಸ್ಕೇಪ್ ಆಗದಂತೆಯೋ ಅಥವಾ ಸಾಕ್ಷಿ ಮತ್ತೊಂದರ ಮೇಲೆ ಪ್ರಭಾವ ಬೀರದಂತೆಯೋ ಆ ಜನರ ಮೇಲೂ ಗಮನ ಹರಿಸ್ಬೇಕಾಗತ್ತೆ, ನಿಗಾ ಇಡಬೇಕಾಗತ್ತೆ. ಹಾಗಾಗಿ ಶಂಕಿತ ಆರೋಪಿಗಳ ಬಗ್ಗೆ ಈಗ ಎಸ್ I T ಏನು ಮಾಹಿತಿ ಕಲೆ ಹಾಕುವ ಮತ್ತು ಅವರ ನಿಗಾ ವಹಿಸೋ ಕೆಲಸವನ್ನು ಶುರು ಮಾಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ಇನ್ನೊಂದು important work S I T ಮಾಡ್ತಿರೋದು, ಆ ಊರಿನ ಕಂದಾಯ ಭೂಮಿ ಎಷ್ಟು, ಅಂದರೆ ಅರಣ್ಯ ಭೂಮಿನ ಎಲ್ಲೆಲ್ಲಿ ಒಂದು ಸಂಸ್ಥೆಗೆ, ಅಲ್ಲಿರುವಂಥ ಸಂಸ್ಥೆಗೆ ಸಂಬಂಧಪಟ್ಟ ಭೂಮಿ ಇದೆ, ಸರ್ಕಾರದ ಭೂಮಿ ಎಷ್ಟಿದೆ, ಅಲ್ಲಿ ಅರಣ್ಯ ಭೂಮಿ ಎಷ್ಟಿದೆ, ಈಗ ಹೂಳಿರೋದೆಲ್ಲ ಯಾವ ಭೂಮಿಲಿ ಬರುತ್ತೆ, ಕೆಲವೊಮ್ಮೆ ಕಂದಾಯ ಭೂಮಿಲಿ ಹೂಳೋದಕ್ಕೆ ಅವಕಾಶ ಇರಲ್ಲ, ಅಂಥ ಜಾಗದಲ್ಲಿ ಹೂಳಲಾಗಿದೆ, ಇದೆಲ್ಲ ನೋಡೋದಕ್ಕೆ ಈ ವರ್ಗಾವಣೆಯನ್ನ ಖಚಿತಪಡಿಸ್ಕೊಳ್ತಿದ್ದಾರೆ. ಮತ್ತು ಮಿಸ್ಸಿಂಗ್ ಆದವರು ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಯಾವ್ಯಾವ್ದು ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಾಗಿತ್ತು, ಕೆಲವೆಲ್ಲ ದಾಖಲೆ ಆಗಲ್ಲ, ತಗೊಳ್ಳೇ ಇಲ್ಲ ಅನ್ನೋ ಆರೋಪಗಳಿವೆ, ಕೆಲವು ದಾಖಲಾಗಿರ್ಬಹುದು, ಹಾಗೆ ಮುಚ್ಚೋಗಿರಬಹುದು, ಅಥವಾ ಸಿ ರಿಪೋರ್ಟ್ ಆಗಿರಬಹುದು, ಬಿ ರಿಪೋರ್ಟ್ ಆಗಿರಬಹುದು, ಅದೆಲ್ಲ ಫೈಲು ಕೂಡ ಈಗ ಎಸ್ I T ಅವರು ತರಿಸ್ಕೊಳ್ತಿದ್ದಾರೆ. ಇನ್ಸ್ಪೆಕ್ಟರ್ ದರ್ಜೆಯ ಒಬ್ಬರ ಅಧಿಕಾರಿ ಈ ಫೈಲ್ಗಳನ್ನು ಕಲೆಕ್ಟ್ ಮಾಡ್ತಿದ್ದಾರೆ ಅನ್ನುವ ಮಾಹಿತಿ ಇದೆ. ಯಾಕಂದ್ರೆ ಕಂಪ್ಲೀಟ್ ಆಗಿ ಯಾವ್ಯಾವ ವರ್ಷ ಯಾರ್ಯಾರು ಮಿಸ್ ಆಗಿದ್ದಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಹೂತಿರೋದು, ಮತ್ತೊಂದು ಆ ವಯಸ್ಸು ಗೊತ್ತಾಗ್ಬಿಟ್ರೆ ಮೂಳೆದು ಎಷ್ಟು ವರ್ಷಗಳ ಹಿಂದೆ ಸತ್ತಿರೋದು ಅಂತ ಕಂಪೇರ್ ಮಾಡೋಕ್ಕಾಗತ್ತೆ. ಮಿಸ್ಸಿಂಗ್ ಆದ ವರ್ಷ ಈ ದೇಹ ತೀರ್ಕೊಂಡಂಥ ವರ್ಷ ಕಂಪೇರ್ ಮಾಡೋದಕ್ಕೆ ಆ ನಿಟ್ಟಿನಲ್ಲೂ ಕೂಡ ಎಸ್ I T ಈಗ ಕಾರ್ಯ ಶುರು ಮಾಡಿರೋದು. ಸೊ ತನಿಖೆ ಎಲ್ಲ ಆಯಾಮದಲ್ಲಿ ಪ್ಯಾರಲಲ್ ಆಗಿ ಸಾಗ್ತಾ ಇದೆ. ಇಪ್ಪತ್ತು ಜನರ ತಂಡ, ಒಬ್ಬೊಬ್ಬರು ಒಂದೊಂದು ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇದ್ದಾರೆ. ಕಾದು ನೋಡಬೇಕು. ನಾಳೆ ಬಹುತೇಕ ನ್ಯಾಯಾಲಯದ ಮೊರೆ ಹೋಗಿ ಆತನನ್ನ ವಶಕ್ಕೆ ಪಡೆಯೋದು ಮತ್ತು ಜಾಗ ಸೀಸ್ ಮಾಡುವಂಥ ಕೆಲಸ ಶುರುವಾಗಬಹುದು.
ಸರ್ಕಾರ
ಅಣ್ಣ, ಒಂಚೂರು ಮೇಲೆ ಮೇಲೆ ನಾನು ನೀನೇ ಹಿಂದಕ್ಕೆ ಸರ್ಕೊಂಬೇಕು ರಮೇಶ.
ಜನರ ಅಪೇಕ್ಷೆಯಂತೆ ಎಸ್ I ಟಿಯನ್ನು ಆದೇಶ ಮಾಡಿದೆ. ತನಿಖೆ ನಿನ್ನೆಯಿಂದನೇ ನಮ್ಮ ಅಧಿಕಾರಿಗಳು ಹೋಗಿ ತನಿಖೆಯನ್ನು ಪ್ರಾರಂಭ ಮಾಡಿದ್ದಾರೆ. ಆ ತನಿಖೆ ವರದಿ ಬರೋವರೆಗೂ ಕೂಡ ನಾವು ಯಾರು ಕೂಡ ಏನು ಹೇಳಿಕೆ ಕೊಡೋಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ಅದು ಸಬ್ಜುಡಿಸ್ ಆಗುತ್ತೆ. ಆದ್ದರಿಂದ ತನಿಖೆ ವರದಿ ಬಂದ ಮೇಲೆ ನಾವು ಏನಾದರೂ ಕೂಡ ಹೇಳ್ಬೋದು. ಅದಕ್ಕೂ ತನಿಖೆ ನಡೀತಾ ಇದೆ. ಈಗಾಗಲೇ ಸಿ ಒ ಡಿ ಕೊಟ್ಟಿದ್ದೇವೆ. ಅದನ್ನು ಸಿ ಒ ಡಿ ತನಿಖೆ ಮಾಡಿದ ಮೇಲೆ ಅವರ ಪಾತ್ರ ಏನಾದರೂ ಇದೆಯಾ ಇಲ್ವಾ ಅನ್ನೋದನ್ನು ಪರಿಶೀಲನೆ ಮಾಡ್ತಾರೆ. ಆಮೇಲೆ ಯಾರು ತಪ್ಪಿತಸ್ಥರಿದ್ದಾರೆ, ಕೊಲೆ ಮಾಡಿದವರಿಗೆ ಕಾನೂನಿನ ಪ್ರಕಾರ ಶಿಕ್ಷೆ ಆಗುತ್ತೆ. ಯಾವ ರಾಜಕೀಯ ಒತ್ತಡ ಯಾವುದಕ್ಕೂ ಇಲ್ಲ.
ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.